ನಮಸ್ಕಾರ ಸ್ನೇಹಿತರೆ, T two live ಚಾನೆಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಈಗ ಯಾರು ಬೇಕಾದರೂ ಹೀರೋ ಆಗ್ತಾರೆ, ಕ್ಷಣ ಮಾತ್ರದಲ್ಲೇ ಜೀರೋ ಆಗ್ತಾರೆ ಅಂತ ಕೆಪಾಸಿಟಿ ಇರೋದು ಸೋಷಿಯಲ್ ಮೀಡಿಯಾಗೆ ಮಾತ್ರ. ಟಿಕ್ಟಾಕ್ ಭಾರತದಲ್ಲಿ ಬ್ಯಾನ್ ಆದಮೇಲೆ ಈಗ ಇನ್ಸ್ಟಾ ರೀಲ್ಸ್ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಹೀಗೆ ರೀಲ್ಸ್ ಶೋಕಿಗೆ ಒಳಗಾಗಿ ಜೈಲು ಸೇರಿದ reelstar Arun katare ಕತೆಗೂ ಮುನ್ನ ನನ್ನ ಚಾನಲ್ಗೆ ಹೊಸಬರಾಗಿದ್ದು ನನ್ನ ವಿಡಿಯೋಸ್ ಇಷ್ಟವಾದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ರೀಲ್ಸ್ಗೆ ಹೆಚ್ಚಿನ ಲೈಕ್ಸ್ ವ್ಯೂಸ್ ಬರಲಿ ಅಂತ ರೀಲ್ಸ್ ಸ್ಟಾರ್ಗಳು ಏನೇನೋ ಟ್ರೈ ಮಾಡ್ತಾರೆ. ಈ ಹಿಂದೆ ಇನ್ಸ್ಟಾದಿಂದಲೇ ಫೇಮಸ್ ಆದವರು ಏನೂ ಆದರೂ ಎಲ್ಲರಿಗೂ ಗೊತ್ತಿದೆ. ಪ್ರತಿದಿನ ಈ ರೀಲ್ಸ್ನಿಂದ ಹೊಸ ಹೊಸ ಪ್ರತಿಭೆಗಳು ಹೊರಬರುತ್ತಿವೆ. ಹೀಗೆ ಯುವಕನೊಬ್ಬ ಬಾಯ್ ಬಾಯ್ ಎನಿಸಿಕೊಂಡು ಶೋಕಿ ಮಾಡಲು ಹೋಗಿ ಜೈಲು ಸೇರಿದ್ದಾನೆ. ರೀಲ್ಸ್ನಲ್ಲಿ ಶೋ ಕೊಡುತ್ತಿದ್ದ ಮತ್ತೊಬ್ಬ ಸೋಷಿಯಲ್ ಮೀಡಿಯಾ ಸ್ಟಾರ್ ಅರೆಸ್ಟ್ ಆಗಿದ್ದಾನೆ. ಈತ ಮಾಡುತ್ತಿದ್ದ ರೀಲ್ಸ್ನಲ್ಲಿ ಕಾಸ್ಟ್ಲಿ ಕಾರ್ಸ್ ಜೊತೆಗೆ ಚೆಂದುಳ್ಳಿ ಚೆಲುವೆಯರು, ಇಷ್ಟು ಸಾಲದೆ ಅಂತ ಬಾಡಿಗಾರ್ಡ್ಸ್ ಬೇರೆ, ಜೊತೆಗೆ ಮೈತುಂಬ ಚಿನ್ನ. ಈತನನ್ನ ಏನ್ ಬಾಯ್ ಇದು ಅಂತ ಕೇಳೋ ಮತ್ತೊಬ್ಬ, ನೋಡ್ತಮ್ಮ ಅಂತ ನಾಲ್ಕು ಡೈಲಾಗ್ ಹೊಡೆದ್ರೆ ಅಲ್ಲಿಗೆ ಒಂದು ರೀಲ್ಸ್ ಕಂಪ್ಲೀಟ್. ಇದೇ ರೀತಿ ಬೀದಿ ಬೀದಿಯಲ್ಲಿ ಈತನ ಗನ್ ಝಳಪಿಸುವಿಕೆ ಕಂಡು ಜನ ಆತಂಕಕ್ಕೊಳಗಾಗಿದ್ದರು. ಹೀಗೆ ಸಿಲಿಕಾನ್ ಸಿಟಿಯಲ್ಲಿ ಶೋ ಕೊಡಲು ಹೋಗಿದ್ದ ರೀಲ್ ಸ್ಟಾರ್ ಈಗ ಜೈಲು ಸೇರಿದ್ದಾನೆ. ಸ್ನೇಹಿತರೆ, ಸಾಮಾಜಿಕ ಜಾಲತಾಣಗಳನ್ನು ಬಳಸುವವರಿಗೆ ಅರುಣ್ ಕಟಾರೆ ಚಿರಪರಿಚಿತ. ಪಾಶ್ ಕಾರುಗಳು, ಮೈತುಂಬಾ ಚಿನ್ನ, ಕೈತುಂಬಾ ಹಣ, ದುಬಾರಿ ಜೀವನ, ಗನ್ಮ್ಯಾನ್, ಬಾಡಿಗಾರ್ಡ್ಸ್, ಜೊತೆ ಜೊತೆಗೆ ಸುತ್ತಮುತ್ತ ಹುಡುಗಿಯರು. ನೋಡುಗರ ಕಣ್ಣು ಕುಕ್ಕುವಂತೆ ದುಬಾರಿ ಜೀವನ ನಡೆಸುವ ಈತ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಫೇಮಸ್. ಹೀಗೆ ದುಬಾರಿ ಕಾರು ಹಾಗೂ ಹುಡುಗಿಯರ ಜೊತೆ ರೀಲ್ಸ್ ಮಾಡುತ್ತಾ ಜೀವನದ ಬಗ್ಗೆ ಮಸ್ತ್ ಡೈಲಾಗ್ ಹೊಡೆಯುತ್ತಿದ್ದ ಅರುಣ್ ಕಟಾರೆಗೆ ಈಗ ರೀಲ್ಸೇ ಕಂಟಕವಾಗಿದೆ. ರೀಲ್ಸ್ಗಾಗಿ ಮಾಡಿದ ಶೋಕಿ ಈಗ ಜೈಲು ಪಾಲಾಗುವಂತೆ ಮಾಡಿದೆ. ಅರುಣ್ ಕಟಾರೆ ಬೆಂಗಳೂರಿನಲ್ಲಿ ಶೋ ಕೊಡಲು ಹೋಗಿ ಜೈಲು ಸೇರುವಂತಾಗಿದೆ. ರೀಲ್ಸ್ಗಾಗಿ ಫುಲ್ ರಿಚ್ ಆಗಿ ಕಾಣಿಸಿಕೊಳ್ಳಲು ಮೈಮೇಲೆ ಕೆಜಿಗಟ್ಟಲೆ ಚಿನ್ನ ಧರಿಸಿಕೊಂಡು ಜೊತೆಗೆ ವಿತ್ ವೆಪನ್ ಬಾಡಿಗಾರ್ಡ್ ಇಟ್ಟುಕೊಂಡಿದ್ದ ಅರುಣ್ ಕಟಾರೆ ಬಾಡಿಗಾರ್ಡ್ ಕೈಯಲ್ಲೇ ಎ ಕೆ ಫೋರ್ಟಿ ಸೆವೆನ್ ಮಾದರಿಯ ನಕಲಿ ಗನ್ ಹಿಡಿಸಿ ರಸ್ತೆಯಲ್ಲಿ ಶೋ ಆಫ್ ಮಾಡುತ್ತಿದ್ದ. ಈತನ ಶೋನಿಂದ ಅನೇಕರಿಗೆ ಗಾಬರಿಯಾಗಿದೆ ಎನ್ನಲಾಗಿದೆ. ಸ್ನೇಹಿತರೆ, ಅರುಣ್ ಕಟಾರೆ ಶೋಗೆ ಬೆದರಿದ ಸಾರ್ವಜನಿಕರು ಆತಂಕದಿಂದ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸಾರ್ವಜನಿಕರ ಮಾಹಿತಿ ಮೇರೆಗೆ ಕೊತ್ತನೂರು ಪೊಲೀಸರು ಅರುಣ್ ಕಟಾರೆಯನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಆದರೆ ವಿಚಾರಣೆ ವೇಳೆ ಈತ ಹಿಡಿದುಕೊಂಡು ಓಡಾಡಿರುವುದು ನಕಲಿ ಗನ್ ಎನ್ನುವುದು ತಿಳಿದು ಬಂದಿದೆ. ಆದರೆ ಸಾರ್ವಜನಿಕವಾಗಿ ನಕಲಿ ಗನ್ ಹಿಡಿದು ಏರಿಯಾದಲ್ಲಿ ಆತಂಕ ಸೃಷ್ಟಿಸಿದ್ದಕ್ಕೆ ಕೇಸ್ ದಾಖಲು ಮಾಡಿಕೊಂಡಿರುವ ಕೊತ್ತನೂರು ಪೊಲೀಸರು ಆರ್ಮ್ಸ್ ಆಕ್ಟ್ ಐಪಿಸಿ ಸೆಕ್ಷನ್ ಅಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಒಟ್ಟಾರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹವಾ ಸೃಷ್ಟಿಸಲು ಹೋಗಿ ಅರುಣ್ ಕಟಾರೆ ಸಂಕಷ್ಟಕ್ಕೆ ಸಿಲುಕಿದ್ದು, ಕಾನೂನಿನ ನಿಯಮಗಳನ್ನು ಗಾಳಿಗೆ ತೂರಿ ರೀಲ್ಸ್ ಮಾಡುವವರಿಗೆ ತಕ್ಕ ಪಾಠದಂತಾಗಿದೆ. ಸ್ನೇಹಿತರೆ, ರೀಲ್ಸ್ ಮಾಡುವವರು ತಾವಾಯಿತು, ತಮ್ಮ ಪ್ರತಿಭೆ ಆಯಿತು ಅಂತ ಪ್ರದರ್ಶನ ಮಾಡಿಕೊಂಡಿರಬೇಕು. ರೀಲ್ಸ್ ಶೋಕಿಗಾಗಿ ಸಾರ್ವಜನಿಕ ಸ್ಥಳದಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬಾರದು ಎಂದು ಹೇಳುತ್ತಾ ಇನ್ನೊಂದು ಹೊಸ ವಿಚಾರದೊಂದಿಗೆ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.